ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮವಾದ ಬೋಳಮಾರನಹಳ್ಳಿಯಲ್ಲಿ ಭಕ್ತ ಕನಕದಾಸರ ಜಯಂತಿಯ ದಿನದ ಆಚರಣೆಯ ಶುಭ ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಗನವಾಡಿ ಪುಟ್ಟ ಮಕ್ಕಳಿಂದ ಹಾಗೂ ಅವರ ಪೋಷಕರುಗಳ ಜೊತೆಗೂಡಿ ಭಕ್ತ ಕನಕದಾಸರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಈ ಆಚರಣೆಯ ಶುಭ ಸಂದರ್ಭದಲ್ಲಿ ಹೆಮ್ಮೆಯ ಗ್ರಾಮದ ಪ್ರಮುಖ ಮುಖಂಡರುಗಳು ರಾಜಹುಲಿ ಯಜಮಾನಗೌಡರ ಶೇಖರಣ್ಣ, ಬಿಎಸ್ ಪುಟ್ಟೇಗೌಡ, ಶಂಕರ್ಲಿಂಗೇಗೌಡ, ಶ್ರೀನಿವಾಸ್ ಹಾಗೂ ಊರಿನ ಎಲ್ಲ ಗುರು ಹಿರಿಯರು ಸೇರಿ ಯಶಸ್ವಿಯಾಗಿ ಕನಕದಾಸರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. RASHTRA DHWANI NEWS KANNADA report ಜೊತೆ ಕ್ಯಾಮರಾಮ್ಯಾನ್ ಸುದ್ದಿ ಸಂಪಾದಕ ಅಶ್ವಿನಿ ಎಂಎಲ್ ಗೌಡ, ಬಿಎಂ ಹಳ್ಳಿ.
ಕಮಲ್ ಲೈನ್ ಇಟ್ಕೊಳಮ್ಮ. ಕಮ ಇಟ್ಕೊಳ್ಳಿ ಮಾಡಿ. ಬಾಯಿಗೆ ಯಪ್ಪ ಬನ್ನಿ. ಹಂಗೆ ಇಟ್ಕೊಳ್ಳಿ ಚಾಕ್ಲೇಟಾ ಮಾಮಲ. ಹಿಂಗೆ ಹಿಂದಕ್ಕೆ ಇಟ್ಕೊಳ್ಳಿ, ಹಿಂದಕ್ಕೆ ಇಟ್ಕೊಳ್ಳಿ.
ಈಗ ನೋಡ್ಕೊಂಡು ಕೈ ಮುಕ್ಕೊಂಡು ಹಾಂ ಮಾಡಿ ಮಾಡಿ.
ಮಂಗಳಾರತಿ ಮಕ್ಳಿಗೆ ಕೊಡು ಕೃಷ್ಣನ್ ತಾತ. ಎಲ್ಲ ಹಿಂಗೆ ಮಂಗಳಾರತಿ ಮಾಡ್ಕೊಳ್ಳಿ. ಅಷ್ಟು ಅಲ್ಲೇ ಇಟ್ಟು ಹಿಂಗೆ ಎಲ್ಲ ಮಾಡಿ, ಇಲ್ಲೇ ಮಾಡಿ, ಇಲ್ಲೇ ಮಾಡಿ ಹಿಂಗೆ.
ನೀವು ಮಾಡಿ.
ಇರು ಇರು.
ದಾಸರಿಗೆ ಜೈ.
ಹೇಳಿ ಜೈ ಜೈ ಹೇಳಿ.
ಕನಕದಾಸರಿಗೆ ಜೈ. ಕನಕದಾಸರಿಗೆ ಜೈ ಅನ್ನಿ.
ಅಲ್ಲ,
ಕನಕದಾಸರಿಗೆ, ಕನಕದಾಸರಿಗೆ.
ಏ ಮಿಸ್ ಹೇಳ್ತಾರೆ, ನನಗೆ ಹೇಳಿ ಹೇಳ್ತಾರೆ ಎಲ್ಲ.